ಕಾಶಿ ಕನ್ನಡ ಚಲನಚಿತ್ರದ ರಿವ್ಯೂ. ಕಾಶಿ 2005ರಲ್ಲಿ ಬಿಡುಗಡೆಯಾದ ಭಾರತೀಯ ಕನ್ನಡ ಭಾಷೆಯ ಆಕ್ಷನ್ ಚಿತ್ರವಾಗಿದ್ದು, ಓಂ ಸಾಯಿಪ್ರಕಾಶ್ ನಿರ್ದೇಶಿಸಿದ್ದಾರೆ. ಸುದೀಪ್ ಮತ್ತು ರಕ್ಷಿತಾ ನಟಿಸಿದ್ದಾರೆ. ಈ ಚಿತ್ರವು ಕೋಟಿ ಸಂಯೋಜಿಸಿದ ಹಿನ್ನೆಲೆ ಸಂಗೀತ ಮತ್ತು ಧ್ವನಿಪಥವನ್ನು ಕೆ. ಕಲ್ಯಾಣ್ ಅವರ ಸಾಹಿತ್ಯವನ್ನು ಒಳಗೊಂಡಿದೆ. ಈ ಚಿತ್ರವು ಏಪ್ರಿಲ್ 1, 2005ರಂದು ಬಿಡುಗಡೆಯಾಯಿತು. ಇದು ತಮಿಳು ಚಿತ್ರ ಭಾಗವತಿ 2002ರ ರೀಮೇಕ್ ಆಗಿದೆ. ಕಾಶಿ ನಿರ್ದೇಶಿಸಿದವರು ಓಂ ಸಾಯಿಪ್ರಕಾಶ್. ಚಿತ್ರಕಥೆ ಬರೆದವರು ಮಹಮ್ಮದ್ ಗೌಸ್. ಓಂ ಸಾಯಿಪ್ರಕಾಶ್ ಆಧರಿಸಿದೆ. ಎ. ವೆಂಕಟೇಶ್ ಅವರಿಂದ ಭಗವತಿ. ನಿರ್ಮಿಸಿದವರು ಎನ್. ಕುಮಾರ್. ನಟಿಸಿದ್ದಾರೆ ಸುದೀಪ್ ಮತ್ತು ರಕ್ಷಿತಾ. ಛಾಯಾಗ್ರಹಣ ಜೆ. ಜಿ. ಕೃಷ್ಣ. ಸಂಗೀತ ನೀಡಿದವರು ಕೋಟೆ. ಬಿಡುಗಡೆ ದಿನಾಂಕ 1 ಏಪ್ರಿಲ್ 2005. ದೇಶ ಭಾರತ, ಭಾಷೆ ಕನ್ನಡ. ಪಾತ್ರವರ್ಗ: ಕಾಶಿ ಪಾತ್ರದಲ್ಲಿ ಸುದೀಪ್, ಅಂಜಲಿ ಪಾತ್ರದಲ್ಲಿ ರಕ್ಷಿತಾ, ಪಿವಿಆರ್ ಆಗಿ ಸತ್ಯಪ್ರಕಾಶ್ ಒಬ್ಬ ಉದ್ಯಮಿ ಮತ್ತು ಡಾನ್. ಕಾಶಿಯ ಸೋದರ ವಿಶ್ವ ಪಾತ್ರದಲ್ಲಿ ಹರ್ಷ. ಪಿವಿಆರ್ ಅವರ ಕಿರಿಯ ಸೋದರ ಸತ್ಯ ಪಾತ್ರದಲ್ಲಿ ಧರ್ಮ. ಚಮನ್ ಲಾಲ್ ಪಾತ್ರದಲ್ಲಿ ಸುಂದರ್ ರಾಜ್. ಪಿವಿಆರ್ ಅವರ ಸೋದರಳಿಯಾಗಿ ಹರೀಶ್ ರೈ. ಬ್ಯಾಂಕ್ ಜನಾರ್ದನ್ ಅಂಜಲಿ ಸಂಬಂಧಿ ಪ್ರಿಯಾ ಪಾತ್ರದಲ್ಲಿ ಸಾರಾ ಶಿವಕುಮಾರ್. ಧ್ವನಿಪಥ ಕೋಟಿ ಸಂಗೀತ ನೀಡಿದ್ದಾರೆ. ಎಲ್ಲ ಸಾಹಿತ್ಯವನ್ನು ಕೆ. ಕಲ್ಯಾಣ್ ಬರೆದಿದ್ದಾರೆ. ಮಗುವೇ ನಗುತ್ತಿರುವ ಹಾಡು ಚಿತ್ರದ ಸಂಯೋಜಕರ ಸ್ವಂತ ತೆಲುಗು ಹಾಡು ಕಡಿಲೆ ಕಮಲ್ ನ ರೀಮೇಕ್ ಆಗಿದೆ. ಹುಟ್ಟುಹಬ್ಬದ ಶುಭಾಶಯಗಳು ಓ ನಲವು ಚಾಲುಕ್ಯ ಅನ್ನು ಆಧರಿಸಿದೆ. ಆರಕ್ಷತೆ. ಸಭ್ಯವಾಗಿ ನಿರ್ಮಿಸಲಾದ ವಾಣಿಜ್ಯ ಚಲನಚಿತ್ರಗಳನ್ನು ಹುಡುಕುತ್ತಿರುವ ಪ್ರೇಕ್ಷಕರಿಗೆ ಕಾಶಿ ಸ್ವಲ್ಪ ಪರಿಹಾರವನ್ನು ನೀಡುತ್ತದೆ. ಆದರೆ ಅಂತಹ ಚಲನಚಿತ್ರಗಳಲ್ಲಿ ಹೆಚ್ಚಿನ ಸಮಾವೇಶವನ್ನು ನೋಡಬಾರದು ಎಂದು ವಿಮರ್ಶಕರೊಬ್ಬರು ನೀವು ಸುದೀಪ್ ಅಭಿಮಾನಿಯಾಗಿದ್ದರೆ ಮುಂದೆ ಹೋಗಿ ಅದನ್ನು ವೀಕ್ಷಿಸಿ ಎಂದು ಬರೆದಿದ್ದಾರೆ. ಕಾಶಿ ಕನ್ನಡ ಚಲನಚಿತ್ರದ ವಿಮರ್ಶೆ ಅಥವಾ ರಿವ್ಯೂ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.